Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಕೆಸದ ಪತ್ರೊಡೆ ಬೇರೆ ಟೈಪಲ್ಲಿ, ಅಂದರೆ ಇನ್ನೊಂದು ರೀತಿಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೇಮ್ ಪ್ರೊಸೀಜರು, ಆದರೆ ಬೇರೆ ಥರ ಮಾಡಬೇಕು. ನೋಡಿ, ಇದು ಕೆಸದೆಲೆ. ಇದನ್ನು ಕ್ಲೀನಾಗಿ ತೊಳ್ಕೊಂಡು ಅಥವಾ ಒರೆಸ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಅಂದರೆ ಕೆಸ ಕಡಿಯುತ್ತೆ ನೋಡಿ, ಕೆರೆತ ಬರುತ್ತೆ. ಅದನ್ನು ಕೆರೆತ ಬರದಂಗೆ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಬಿಸಿ ನೀರಲ್ಲಿ ನಾವು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಜಾಸ್ತಿ ಬೇಡ, ಕೇವಲ ಐದೇ ನಿಮಿಷ ಬೇಯಿಸ್ಕೊಳ್ಳಿ. ಈ ಥರ ಕಟ್ ಮಾಡಿರೋಂಥ ಸೊಪ್ಪನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಬೆಂದಾದಮೇಲೆ ಅದು ನೀರು ಸಪ್ರೇಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಎರಡರಿಂದ ಮೂರು ಅವರು ನೆಂದಿರೋಂಥ ಅಕ್ಕಿನ ನಾವು ಕ್ಲೀನಾಗಿ ತೊಳ್ಕೊಂಡು ರುಬ್ಕೋಬೇಕು. ಸಣ್ಣಗಾದರೂ ರುಬ್ಕೊಳ್ಳಿ, ಇಲ್ಲ ರವೆ ರವೆ ಥರ ಇಡ್ಲಿ ಥರನಾದರೂ ರುಬ್ಕೊಳ್ಳಿ. ನೋಡಿ, ಈ ಥರ ರುಬ್ಬಿದ್ದಾದಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಸೋಡಾ ಪುಡಿ ಹಾಕ್ಕೊಳ್ಳೋಣ. ಅನ್ನ ಬೇಕಾದ್ರೂ ಹಾಕ್ಕೊಂಡು ರುಬ್ಕೋಬೋದು. ಹಾಗೆಯೇ ಸ್ವಲ್ಪ ಅನ್ನ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈಗ ನೋಡಿ, ಸೊಪ್ಪು ನಾವು ಈ ಥರ ಮಾಡ್ಕೊಂಡಿದ್ವಲ್ಲ, ಅದರಿಂದ ನೀರು ಸಪ್ರೇಟ್ ಮಾಡಿ ಒಂದು ಐದು ನಿಮಿಷ ಬೇಯಿಸಿರೋಂಥ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟಿಗೆ ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಇದರಲ್ಲಿ ಇರೋ ಗುಟ್ಟು. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ವಿಡಿಯೋ ನೋಡಿ. ನೋಡಿ, ಈಗ ಬಿಸಿನೀರು ತೊಗೊಂಡು ಒಂದು ಪಾತ್ರೆಯಲ್ಲಿ ಸ್ಟವ್ ಮೇಲೆ ಇಟ್ಕೊಂಡು ಈ ಥರ ತಟ್ಟೆ ಮೇಲೆ ಎಲೆ ಹಾಕ್ಕೊಳ್ಳಿ. ಎಲೆ ಹಾಕ್ಕೊಂಡು ಎಲೆ ಮೇಲೆ ನೀವು ಈ ಒಂದು ಪತ್ರೊಡೆ ಏನು ಕೆಸದ ಮಿಕ್ಸು ನಾವು ಮಾಡಿದ್ದೀವಲ್ಲ ಅದು ಹಾಕ್ಕೊಂಡ್ರೆ ಜಾಸ್ತಿ ತಟ್ಟೆಗಳು ಬೇಕಾಗಲ್ಲ. ಕೆಲವರು ತುಂಬ ತಟ್ಟೆ ಬೇಕು, ತಟ್ಟೆ ಮೇಲೆ ತಟ್ಟೆ ಇಡ್ತಾರೆ, ಅದು ತೊಳೆಯೋದಕ್ಕೂ ಕಷ್ಟ ಅಷ್ಟೊಂದು. ಹಾಗಾಗಿ ಈ ಥರ ನೀವು ಮಾಡ್ಕೊಳ್ಳಿ, ನಿಮಗೆ ಈಸಿಲಿ ಪತ್ರೊಡೆ ಮಾಡ್ಕೋಬೋದು ಸಿಂಪಲ್ಲಾಗಿ. ಒಂದೇ ಸಲ ಕೆಲವ್ರಿಗೆ ಆಗುತ್ತೆ. ನಾನು ಸುಮಾರು ಎರಡು ಲೋಟ, ಎರಡೂವರೆ ಮೂರು ಲೋಟ ತೊಗೊಂಡಿದ್ದೆ. ಹಾಗಾಗಿ ನನಗೆ ಎರಡು ಸ್ಟೆಪ್ಪಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಕೆಲವರು ಒಂದು ಒಂದೂವರೆ ಲೋಟದಷ್ಟು ಇದ್ದರೆ, ಎರಡು ಲೋಟ ಇದ್ದರೆ ನಿಮಗೆ ಒಂದೇ ಸಲ ನೀವು ಹಾಕ್ಕೋಬೋದು. ಎಲೆ ಮೇಲೆ ಹಾಕ್ಕೊಳ್ಳಿ, ಒಂದು ತಟ್ಟೆ ಇಟ್ಟು ಎಲೆ ಮೇಲೆ ಹಾಕ್ಕೊಂಡು ಈ ಥರ ಮತ್ತೆ ಅದ್ರ ಮೇಲೆ ಮುಚ್ಚಿ, ಕೆಸರು ಕೆಸನ ಅದ್ರ ಮೇಲೆ ಮುಚ್ಚಿ ನೋಡಿ, ಎಷ್ಟು ಈಸಿಲಿ ಆಗ್ತದೆ. ಹಾಗೆಯೇ ಇದನ್ನು ಕವರ್ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ತೀನಿ. ಚಕ್ಕೆ ಲವಂಗ ಲವಂಗ ಸ್ವಲ್ಪ ತಗೊಳ್ಳಿ, ಚಕ್ಕೆ ಲವಂಗ. ಹಾಗೆ ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಬೇಕಾಗುತ್ತೆ. ತೆಂಗಿನಕಾಯಿ ಅರ್ಧ ಭಾಗ, ಈರುಳ್ಳಿ ಮತ್ತು ಟೊಮೊಟೊ, ಹಾಗೆ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ. ನೋಡಿ, ಇವಾಗ ನಾವು ಎಲ್ಲ ರುಬ್ಕೊಳ್ಳೋಣ. ಈರುಳ್ಳಿ ನಾನು ಒಂದು, ಹಾಗೆ ಟೊಮೊಟೊ ಹಣ್ಣು ಕೂಡ ಒಂದು ಹಾಕ್ಕೊಂಡು, ಕಾಯಿ ಭಾಗ ಅರ್ಧ ಭಾಗ ಹಾಕ್ಕೊಂಡಿದ್ದೀನಿ ಕಾಯಿ. ಇದು ರುಬ್ಬಿದ್ದಾಗಿದೆ. ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾಲ್ಕು ನಾಲ್ಕು ಪೀಸ್ ಹಾಕ್ಕೊಂಡು ರುಬ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಇವಾಗ ಸ್ವಲ್ಪ ನಾನು ನೀರು ಹಾಕದೆ ರುಬ್ಬಿದ್ದೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಹುಣಸೆ ಹುಳಿ ನೀರೇ ಹಾಕ್ಕೊಳ್ಳೋಣ. ಆ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ಬೇಕಾಗುತ್ತೆ. ನೋಡಿ, ಇವಾಗ ನೈಸ್ಗೆ ರುಬ್ಬಿ ರುಬ್ಬಿದಾಗಿದೆ. ಈ ಟೊಮೆಟೊ ಹಣ್ಣು ಒಂದು ನಾಲ್ಕು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ನಾನು, ಹಾಗೆ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಪೆ ಕೆಸ ನೋಡಿ ಬೆಂದಿದೆ. ನೋಡಿ, ಡಬ್ ಡಬ್ ಅಂತ ಸೌಂಡ್ ಆಗುತ್ತೆ. ಇಲ್ಲಾಂದರೆ ಚಾಕುನಲ್ಲೇ ಹೀಗೆ ಓಪನ್ ಮಾಡಿ ನೋಡಿ, ಅದು ಅಂಟ್ಕೊಂಡಿದ್ರೆ ಬೆಂದಿದೆ ಅಂತ. ಹಾಗೆಯೇ ದೊಡ್ಡ ತವಾ ಇರೋ ಒಂದು ಬಾಣಲಿ ತೊಗೊಳ್ಳಿ ಅಥವಾ ಕುಕ್ಕರ್ ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಟೊಮೆಟೊ ಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೋಡಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ನಾನು ಈರುಳ್ಳಿ ಒಂದು ಮೂರಿಂದ ನಾಲ್ಕು ತೊಗೊಂಡಿದ್ದೆ, ಹಾಗೆ ಟೊಮೆಟೊ ಹಣ್ಣು ಕೂಡ ನಾಲ್ಕು ತೊಗೊಂಡಿದ್ದೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬೆಳ್ಳುಳ್ಳಿ ಸುಮಾರೊಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಇಂಪಾರ್ಟೆಂಟು ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮಾತ್ರ ಮರಿಬೇಡಿ. ಹಾಗೆಯೇ ಸ್ವಲ್ಪ ಕಾಳು ತೊಗೊಂಡಿದ್ದೀನಿ ನೋಡಿ, ಬಿಡಿಸೋ ಕಾಳು ಅಂತೀವಲ್ಲ, ಸೊ ಇದನ್ನು ಹಾಕಿದರೆ ಟೇಸ್ಟಿಯಾಗಿ ತಿನ್ನಲಿಕ್ಕೆ ಚೆನ್ನಾಗಿ ಸಿಕ್ಕುತ್ತೆ ಅಂತ. ನೋಡಿ, ಈ ಥರ ಕಾಳು ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದು ಒಂದು ವಿಶಿಲ್ ಬರಲಿ, ಇದೊಂದು ಕೂಗಿಸ್ಕೊಳ್ಳೋಣ. ಈಗ ನಾವು ಕೆಸದ್ದು ಪತ್ರೊಡೆ ನೋಡಿ ಈ ಥರ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನಾನಿದು ಒಂದು ಎರಡು ಮೂರು ತಟ್ಟೆ ಆಗಿತ್ತು ನನಗೆ. ಸೊ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಕುಕ್ಕರ್ ಕೂಡ ವಿಶಿಲ್ ಹಾಕಿದಾಗಿದೆ. ನೋಡಿ, ಈ ಥರ ಕಟ್ ಮಾಡಿ ಈ ಥರ ತೆಗೆದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತಟ್ಟೆ ಅವಶ್ಯಕತೆ ಇರಲ್ಲ, ಜಾಸ್ತಿ ತಟ್ಟೆ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಥರ ನೀವು ಸೊಪ್ಪಿನ ಮೇಲೆ ನೀವು ಏನು ರುಬ್ಬಿದ್ದೀವಲ್ಲ ಅದನ್ನು ಹಾಕ್ಕೊಂಡ್ರೆ ಬೇಗ ಆಗುತ್ತೆ. ಮತ್ತು ಬೇಗ ಆಗುತ್ತೆ ಅನ್ನೋದಕ್ಕಿಂತ ನಮಗೆ ಪಾತ್ರೆಗಳು ಜಾಸ್ತಿ ಹೆಂಗಸರಿಗೆ ಇಂಪಾರ್ಟೆಂಟು, ಪಾತ್ರೆ ತೊಳೆಯೋ ಕೆಲಸ ಕಡಿಮೆ ಆಗುತ್ತೆ. ಓಕೆ, ಹಾಗೆಯೇ ಇಲ್ಲಿ ಕಾಳು ಕೂಡ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ಸೊ ಬೆಂದಿದೆ. ಇದಕ್ಕೆ ನಾವು ಮಸಾಲೆ ಹಾಕ್ಕೊಳ್ಳೋಣ. ನಾವು ಮೊದಲೇ ರುಬ್ಬಿದ್ವಲ್ಲ ಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಟೊಮೊಟೊ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ನೋಡಿ ಇವಾಗ ಮಿಕ್ಸ್ ಆಗ್ತಾಯಿದೆ. ಹಾಗೆ ನೀರು ನಿಮಗೆ ಒಂದು ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ನಿಮಗೆ ಅಷ್ಟು ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆಯೇ ಖಾರ ಪುಡಿ ಎಲ್ಲ ಇವಾಗ ರೆಡಿ ಮಾಡ್ಕೊಳ್ಳೋಣ, ಹಾಕ್ಕೊಳ್ಳೋಣ. ನಾನೊಂದು ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ಧನಿಯಾ ಪೌಡ್ರು ಕೂಡ ಒಂದೆರಡು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಓಕೆ, ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಸಾಲೆ ಸಾರೆ, ಇನ್ನೇನೂ ಇಲ್ಲ. ಕಾಳು ಮಾಡ್ತೀವಲ್ಲ ಕಾಳು ಸಾರು, ಆ ಥರ ಮಸಾಲೆ ಸಾರನ್ನು ನಾವು ಮಾಡ್ಕೋಬೇಕು. ಅಂದರೆ ಇದಕ್ಕೆ ಮೇಯ್ನಾಗಿ ಹುಳಿ ಬೇಕಾಗುತ್ತೆ, ಮತ್ತು ಸ್ವಲ್ಪ ಕ್ವಾಂಟಿಟಿ ಟೊಮೊಟೊ ಹಣ್ಣು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಒಂದು ಸಾಂಬಾರು ರೀತಿಲಿ ನೀವು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಓಕೆ, ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ ಕಾಳಿನ ಸಾಂಬಾರು. ನೋಡಿ ಹೇಗೆ ಚೆನ್ನಾಗಿ ಕುದ್ಮೇಲೆ ನಾವು ಹಾಕ್ಕೋಬೇಕು. ಏನು ನಾವು ಬೇಯಿಸ್ಕೊಂಡಿದ್ವಲ್ಲ ಕೆಸದ್ದು ಪತ್ರೊಡೆ, ಅದನ್ನು ಹಾಕ್ಕೋಬೇಕಾಗುತ್ತೆ.
ನೋಡಿ, ಇವಾಗ ನಾವೀಗ ಕಟ್ ಮಾಡ್ಕೊಂಡಿದ್ದೀವಲ್ಲ, ತಟ್ಟೆಯಲ್ಲಿ ಬೇಯಿಸ್ಕೊಂಡಿದ್ವಲ್ಲ, ಅಕ್ಕಿ ಹಿಟ್ಟೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿರೋಂಥ ಕೆಸದ ಒಂದು ಇದನ್ನು ನಾವು ಇವಾಗ ಅದನ್ನು ಒಂದೊಂದಾಗಿ ಹಾಕ್ಕೊಳ್ತಾ ಹೋಗೋಣ. ನೋಡಿ ಎಷ್ಟು ಸ್ಕ್ವೇರಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ. ಮತ್ತು ಸಿಂಪಲ್. ನಾನು ನಾನು ಆಗಲೇ ನಿಮಗೆ ಕೆಲವು ಟಿಪ್ಸ್ ಹೇಳಿದೆ. ಹೇಗೆ ಏನು ಹೇಳಿ, ಫಸ್ಟು ಎಲೆನ ಯಾವ ಥರ ಬೇಯಿಸ್ಕೋಬೇಕು, ನೆಕ್ಸ್ಟು ಎಲೆ ಹೇಗೆ ಹಾಕ್ಕೊಂಡು ನಾವು ತಟ್ಟೆ ಯೂಸ್ ಮಾಡ್ದೇ ಮಾಡ್ಕೋಬೋದು ಅಂತ. ಒಂದೆರಡು ತಟ್ಟೆ ಆದರೆ ಸಾಕು, ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ಹತ್ತು ನಿಮಿಷ ಇದನ್ನು ಕುದಿಯಕ್ಕೆ ಬಿಡಬೇಕು ನೀವು. ನೋಡಿ, ಈ ಥರ ಕುದ್ ಕುದಿಬೇಕು, ಚೆನ್ನಾಗಿ ಕುದಿಬೇಕಿದು. ಓಕೆ, ಇದು ಇವಾಗ ಆಗಿದೆ. ಇದೊಂದು ಮೂವತ್ತು ನಿಮಿಷ ನಾವು ಒನ್ ಅಥವಾ ಒನ್ ಅವರ್ ಅಥವಾ ಟೂ ಅವರ್ಸ್ ಈ ಥರ ನೆನೆಯಕ್ಕೆ ಬಿಡಬೇಕು. ಇದು ಟೂ ಅವರ್ಸ್ ಆದಮೇಲೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬಾಣಲೆ ತೊಗೊಂಡು ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸಾಸಿವೆ ಒಗ್ಗರಣೆಗೆ, ಹಾಗೆ ಈರುಳ್ಳಿ ಈರುಳ್ಳಿ ಕೂಡ ಒಂದೆರಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಲ್ರೆಡಿ ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಐಟಮ್ಸ್ ಬೇಕಾಗುತ್ತೆ, ಜಾಸ್ತಿ ಕ್ವಾಂಟಿಟಿ ಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು ಇಂಪಾರ್ಟೆಂಟ್ ಬೇಕೇ ಬೇಕು, ಬೆಳ್ಳುಳ್ಳಿನೂ ಬೇಕೇ ಬೇಕು. ಸೊ ಹಾಗಾಗಿ ಟೊಮೆಟೊ ಹಣ್ಣು ಕೂಡ ಜಾಸ್ತಿ, ಹುಣಸೆ ಹುಳಿ, ಹೀಗೆ ಪ್ರತಿಯೊಂದೂ ಜಾಸ್ತಿ ಕ್ವಾಂಟಿಟಿ ಬೇಕಾಗುತ್ತೆ. ಒಗ್ಗರಣೆ ಹಾಕಿದಾಗಿದೆ. ಈಗ ನಾವು ಅದೇ ಒಂದು ಟೂ ಅವರ್ಸು ನೆಂದಿತ್ತಿದ್ದು ಇದನ್ನು ನಾನು ತಗೊಂಡು ಆ ಒಂದು ನಾವೀಗ ಏನು ಒಗ್ಗರಣೆ ಹಾಕಿದ್ವಿ ನೋಡಿ, ಅದಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ ಅಲ್ವಾ, ರುಚಿಯಾಗಿರುತ್ತೆ. ನೋಡ್ಲಿಕ್ಕೆ ನಿಮಗೆ ಹೀಗೆ ಅನಿಸಿದ್ರೂ ಇದನ್ನು ನೀವು ಮಾಡಿ ನೋಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ. ಆ ಮಧ್ಯೆ ಮಧ್ಯೆ ಕಾಳು, ಆ ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಆ ಈರುಳ್ಳಿ ಕೂಡ ಫ್ಲೇವರ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ವನಿ ಅಭಿರುಚಿಗೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೆಸದ ಪತ್ರೊಡೆ, ಅದರಲ್ಲೂ ನಾನು ಎರಡು ಟಿಪ್ಸ್ ಹೇಳಿ ನಿಮಗೆ ನಾನು ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಬಾಯಲ್ಲಿ ಕೆರೆತ ಅದು ಯಾವುದೂ ಬರೋದಿಲ್ಲ. ಕೆಸ ಸಾಮಾನ್ಯವಾಗಿ ಕೆರೆತ ಬರುತ್ತೆ, ಅದಕ್ಕೆ ಹುಣಸೆ ಹುಳಿನ ಜಾಸ್ತಿ ಹಾಕೋದು. ಸೊ ಈ ಥರ ನಾನು ಮಾಡೋದ್ರಿಂದ ನಿಮಗೆ ಕೆರೆತ ಜಾಸ್ತಿ ಬರೋಲ್ಲ. ನೋಡಿ, ಇವಾಗ ರೆಡಿಯಾಗಿದೆ ಕೆಸದ ಪತ್ರೊಡೆ ರೆಡಿಯಾಗಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿ ಬಂದಿದೆ. ಈ ಥರ ಮಾಡಿ ನೋಡಿ. ವರ್ಷಕ್ಕೊಂದು ಎರಡು ಮೂರು ಸಲ ಈ ಥರ ತಿಂದರೆ ಹೊಟ್ಟೆಲಿರೋ ಅಂಥ ಕೆಲವು ಏನು ಕೂದಲು ಅಥವಾ ಇನ್ನೇನಾದ್ರು ಸಿಗಾಕೊಂಡಿರುತ್ತೆ, ಹೊಟ್ಟೆಲಿ ಹೋಗಿರುತ್ತೆ, ಆ ಥರ ಎಲ್ಲ ಅಂತಿರ್ತಾರಲ್ಲ, ಅಂಥ ಟೆ ಅಂಥವ್ರಿಗೆ ಅಂದರೆ ವರ್ಷಕ್ಕೆ ಒಂದು ಸಲನಾದ್ರು ನಾವು ಇದು ಪತ್ರೊಡೆ ತಿನ್ನಬೇಕು, ಅಂದರೆ ಕೆಸ ತಿನ್ನಬೇಕು ಅಂತ ಹೇಳ್ತಾರೆ. ಕೂದಲು ಅಥವಾ ಕಲ್ಲು ಏನಾದ್ರು ಇದ್ದರೆ ಹೊಟ್ಟೆಲಿರೋಂಥ ಕಲ್ಮಶ ಎಲ್ಲ ತೆಗ್ದಾಕುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಈ ಒಂದು ಕೆಸ ಯೂಸ್ ಮಾಡ್ಕೊಳ್ಳಿ. ಅದರಲ್ಲೂ ನಾನು ಪತ್ರೊಡೆ ಮಾಡಿದ್ದೀನಲ್ವ, ಅದನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಲೆಂತಿಯಾಗಿದೆ ಆ್ಯಕ್ಚುಲಿ. Okay, thank you.